ನನ್ನ ತಂಗಿ ಫೋನ್ ಮಾಡಿದ್ಲು, ಬರ್ರಿ ಅಕ್ಕ ಬರ್ರಿ ಅಕ್ಕ ಅಂತ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಬರ್ರಿ ಬೆಂಗಳೂರಿಗೆ ಅಂತ. ಇವ್ನಿಗೇನು ಬಂದೈತೋ ಏನೋ ನಮ್ಮ ಮನೆಗೆ, ಬರೀ ಹೊಲ ಮನೆ ಹೊಲ ಮನೆ ಅಂತ ಸಾಯ್ತಾ ನನಗೆ. ಈ ಹೊಲ ಬಿಟ್ಟು ಬರೋಕ್ಕಾಗಲ್ಲ, ನಾನು ಬರಲ್ಲ ಬರಲ್ಲ ಅಂತಾನೆ. ಏನು ನೀನು ದುಡಿದಿದ್ರೊಟ್ಟೆ ಬಾರ, ನನ್ನ ತಂಗಿರು ನೋಡ್ಕೊಂತಾರೆ ಅಂದ್ರೆ ಬರಲ್ವಲ್ಲ. ಏ ಹೋಗು, ಏನು ಹೇಳೋ ನಿಂತ ನನ್ನ ಮಕ್ಕಳಿಗೆ ಮಂಗಾಗುತ್ತೆ. ಥೂ, ನನಗಂತೂ ಇಲ್ಲಿ ಇರೋಕ್ಕಾಗಲ್ಲ. ನಮ್ಮ ಅಕ್ಕ ತಂಗಿರು ನಮ್ಮಮ್ಮ ಎಲ್ಲ ಬೆಂಗಳೂರಾಗೆ ಇರೋದು. ಬೆಂಗಳೂರಾಗೆ ಇರೋದ್ರಿಂದ ನಾನು ಅಲ್ಲೇ ಇರಬೇಕು ಅನ್ಸುತ್ತೆ. ಏನು ಮಾಡ್ತೀಯ, ಹೋಗೋಣ ಅಂದರೆ ಬರಲ್ಲ. ಬರಲಿ, ನಾನೇನು ಗಲಾಟೆ ಮಾಡ್ತೀನಿ ಇವತ್ತು, ಸುಮ್ಮನಿರಲ್ಲ. ಫಸ್ಟ್ ಹೋಗೋಣ ಬಾ ಅಂತ ಹೇಳ್ತೀನಿ. ಯಾತಮ್ಮ ಯಾತಮ್ಮ ಒಬ್ಬೊಬ್ಬಳೆ ಮಾತಾಡ್ಕೊಂತ ಇದೆಯಾ ಅಂಜಲಿ? ಸೊ ನನ್ನ ತಂಗಿ ಫೋನ್ ಮಾಡಿದ್ಲು, ಬರ್ರಕ್ಕ ಏನು ಮಾಡ್ತೀರಾ ಅಲ್ಲಿ ಬೆಂಗಳೂರಿಗೆ, ಸುಮ್ಮನೆಲ್ಲ ಸಾಮಾನೆಲ್ಲ ತುಂಬ್ಕೊಂಡು ಬರ್ರಿ ಅಂತೇಳಿ ಫೋನ್ ಮಾಡಿದ್ಲು ನಾಗಕ್ಕಯ್ಯ. ಏನು ಮಾಡ್ತೀಯ ಹೋಗೋಣ ಅಂದ್ರೆ ಈ ಮನೆ ಹೇಳೋದೊಂದು ಕಾಟ ನಮಗೆ. ಅದಕ್ಕೇನೆ ಏನು ಮಾಡೋಣಪ್ಪ ಇವಾಗ ಅಂತ ಯೋಚನೆ ಮಾಡ್ತಿದ್ದೆ. ಹೋಗೋಣ ಹೋಗೋಣ ಅಂತ ಮದುವೆ ಆದಾಗಿಂದಲೂ ಬಡ್ಕೊಂತ ಇದ್ದೀನಿ, ಹೋಗೋಣ ಸುಮ್ಮನೆ ಅಲ್ಲೇ ಇರೋಣ ಅಂತ ಹೇಳಿ. ಇಲ್ಲ, ನಾವು ಹೊಲ ಮನೆ ಬಿಟ್ಟು ಬರಲ್ಲ, ಹೊಲ ಮನೆ ಬಿಟ್ಟು ಬರಲ್ಲ ಅಂತಾನಲ್ಲ ನಾಗಕ್ಕಯ್ಯ. ಏ ಅವನಿಗೆ ರೂಢಿ ಇಲ್ಲ, ಹುಡ್ದಾಗಿಂದಲೂ ಒಳ್ಳೆಗೆ ಇದ್ದಾನೆ. ಅದಕ್ಕೆ ನನ್ನ ತಂಗಿ ಎಷ್ಟು ಚೆನ್ನಾಗಿದ್ದಾರೆ ಗೊತ್ತೇ? ನೋಡು, ಮೂರು ಅಪ್ಟೇರ್ ಮನೆ ಕಟ್ಟಿವ್ರೆ. ಹೆಂಗೆ ಇದ್ದಾರೆ. ಹಾಂ, ಹೆಂಗೆ ನನ್ನ ತಂಗಿರ ಮನೆ ನೋಡ್ಬೇಕು ನೀನು, ಯಾಕ ಬಾ ಬೇಕಾದ್ರೆ ನೋಡ್ಕೊಂಬರುವಂತೆ. ಹೆಂಗೆ ಇದ್ದಾರೆ. ಯಾಕ ನೀನು ಯಾತು ಮಾಡಬೇಡ ಕಣೆ, ಬಾ ನೀನು ಸುಮ್ಮನೆ ಅಂತಾರೆ. ನಾನು ಹೇಗೆ ಹೋದ್ರೆ ಸಾಕು, ನೆಮ್ಮದಿಯಾಗಿರ್ತೀನಿ. ಏನು ಮಾಡ್ತೀಯ, ಯಾಕೆ ಬರ್ದಿಲ್ಲದಕ್ಕೋಸ್ಕರ ಹಿಂಗಿದ್ದೀನಿ ಅಷ್ಟೇ. ನನಗಂತೂ ಇಲ್ಲಿ ಇರೋಕೆ ಇಷ್ಟನೇ ಇಲ್ಲ, ನನಗೆ ಬೆಂಗಳೂರಾಗ ಇರೋಕ್ಕೆ ಇಷ್ಟ. ಅಯ್ಯೋ, ನನ್ನ ಈಗಲೂ ಫೋನ್ ಮಾಡಿ ಅದನ್ನೇ ಹೇಳಿದ್ ಬೈತಿರ್ತಾಳೆ ಅವಳು, ನಿಮ್ಗೇನು ಹಣೆ ಬರಲ್ಲ ಸಾಯ್ತೀರಾ, ಬರ್ರಿ, ಒಳ್ಳೆ ಏನೈತೆ ಬರ್ರಿ ಬೆಂಗಳೂರಿಗೆ. ನಮ್ಮದೇ ಮನೆ ಬಾಡಿಗೆ, ಅವ್ರದ್ದು ಮನೆ ಬಾಡಿಗೆಗಳು ಕೊಟ್ಟವ್ರೆ ಎಲ್ಲನ. ಅದಕ್ಕೆ ನಮ್ಮ ಮನೆಯಾಗೆ ಇರಿವಂತ ಬಾ, ಇಲ್ಲಾಂದರೆ ನಮ್ಮ ಮನೆಯಾಗ ಇಲ್ದಿದ್ರೆ ನಾನೇ ಎಲ್ಲ ಲೀಜಿಗೆ ಹಾಕ್ಸಿ ನಾನೇ ಎಲ್ಲ ಬೇಕಾದ್ರೆ ಕೊಡ್ತೀನಿ ಬಾ, ಎಲ್ಲ ಸಾಮಾನೆಲ್ಲ ಕೊಡ್ತೀನಿ ಅಂತಾಳೆ. ಅಯ್ಯೋ, ನಮ್ಮ ತಂಗಿ ಸಖತ್ತು ಚೆನ್ನಾಗಿ ಇದು ಮಾಡ್ತಾಳೆ, ಎಲ್ಲ ಹಂಗೆ ಮಾಡ್ಕೊಂಡವಳೆ. ನಮ್ಮ ಅಕ್ಕ ಏನೂ ಹಂಗೆ ಮಾಡ್ಕೊಂಡಿಲ್ಲ ಬಿಡು, ಹಂಗೆ ಮಾಡ್ಕೊಂಡವಳೆ, ಚೆನ್ನಾಗಿದ್ದಾರೆ. ನಮ್ಮ ಅಕ್ಕ ಏನೂ ದೊಡ್ಡವಳು ಹಂಗೆ ಇದ್ದಾಳೆ, ಇವಳು ನನ್ನ ತಂಗಿನೂ ಹಂಗೆ ಇದ್ದಾಳೆ. ಇವಳೇನೆ. ಏ ಹೋಗ್ರಿ ಮತ್ತು ಸುಮ್ಮನೆ ಯಾತೈತ ತಲ್ಲಾರು ಗನ್ವ ದುಡ್ಕೊಬರೋದು ಬೆಂಗ್ಳೂರಿಗೆ ಹೋಗಿ ಎಲ್ಲ ಮಸ್ತಾಗಿ ಚೆನ್ನಾಗಿ ದುಡ್ಕೊಂಬಂದಾರೆ, ಮಸ್ತಾಗಿದ್ದಾರೆ, ಚೆನ್ನಾಗಿ ದುಡಿತಾರೆ. ಅದೇ ಮತ್ತೆ ಹೋಗೋಣ ಅಂದ್ರೆ ಕೇಳಲ್ಲ. ಅಯ್ಯಪ್ಪ ಬರಲಿ ಹೇಳ್ತೀನಿ. ಬೆಂಗ್ಳೂರು ಈಗಿನ ಫೋನ್ ಮಾಡಿಲ್ಲ ನನಗೆ, ಅವ್ಳು ಫೋನ್ ಮಾಡಿ ಹೊಟ್ಟೆ ಉರಿತೈತೆ. ಬಾ, ನೀನೇನು ಕೆಲ್ಸಕ್ಕೆ ಹೋಗ್ದಿದ್ರು ಹೊಟ್ಟೆ ಅಂತಾಳೆ, ಇಲ್ಲೇ ಇರಿ ನಂಗೆ ಬರ್ರಿ ಅಂತಾಳೆ. ಏನು ಮಾಡ್ತೀಯ ನೋಡು. ಬಂದು ನೋಡು ನರೇಂದ್ರಪ್ಪನೇ ಬಂದು. ಏ ಬಾರ ಮರೆ, ನನ್ಗೆ ಹೇಳಿ ಹೇಳಿ ಸಾಕಾಗೈತೆ. ಹೋಗ, ನನ್ನ ತಂಗಿ ಫೋನ್ ಮಾಡಿದ್ಲು, ಯಾಕ ನೀವೇನು ದುಡ್ಡು ಕೊಡಬೇಡ್ರಿ, ಏನು ಕೊಡಬೇಡ್ರಿ, ಬರ್ರಿ, ನಾವೇ ಎಲ್ಲ ನಾನೇ ಎಲ್ಲ ಲೀಜಿಗೆ ಹಾಕಿಸ್ತೀನಿ, ನಾನೇ ಎಲ್ಲನ ರೂಮ್ ಮಾಡಿಕೊಡ್ತೀನಿ, ಮನೆ ಸಾಮಾನೆಲ್ಲ ಕೊಡ್ತೀನಿ, ಆತು ತರಬೇಡ್ರಿ, ಎಲ್ಲ ಅಲ್ಲೇ ಬಿಟ್ಟು ಬರ್ರಿ, ಬರೇ ಕೈಯ ಬರ್ರಿ ಇಬ್ರು ಅಂತ ಹೇಳಿದ್ಲು.
ನಾನು ಬರಲ್ಲ ಅಂತ ಹೇಳಿದ್ದು ಅರ್ಥವಾಗಲ್ಲಿ. ನಾನು ಹೇಳಿದ್ದೀನಿ, ನಾನು ನಮ್ಮೂರು ಬಿಟ್ಟು ಮಾತ್ರ ನಾನು ಬೆಂಗ್ಳೂರಿಗೆ ಬರಲ್ಲ. ಯೋಟಾಗುತ್ತೋ ಅಟ್ ನಾನು ಇಲ್ಲೇ ಮಾಡ್ಕೊಂಡಿರ್ತೀನಿ. ಯೋಟನಾಗಲಿ, ನನಗೇನೇನು ಅಷ್ಟು ಆಸೆ ಇಲ್ಲ. ಸಾಕು, ನಾನು ಹೊಲ ಮನೆ ನಾನು ಬಿಟ್ಟು ನಾನು ಬರಲ್ಲ. ಹೊಲ ಮನೆ ಬಿಟ್ಟು ಅಧ್ವಾನ ಎದ್ದೋಗುತ್ತೆ ಇಲ್ಲಿ. ಹ್ಞೂ, ಬೆಂಗ್ಳೂರು ಕಡೆಗೆ ಹೋದ್ರೆ ಹಾಗೆ ನೀನು ನಾನು ಹೇಳಿಲ್ಲ. ಹೋಗಿ ನಿನ್ನ ತಂಗಿ ಅವ್ನು ಯಾವನ್ನ ಮದುವೆ ಆಗಿರೋಳ ತಕ್ಕೆ ನಾನು ಬರೋನಿ ಹೋಗೇನಿನ್ನ. ಹ್ಞೂ, ನೀನು ಹೇಳ್ತೀಯ ಬೆಂಗ್ಳೂರಿಗೆ ಹೋಗೋಣ ಬೆಂಗ್ಳೂರಿಗೆ ಹೋಗೋಣ ಅಂತ, ನಾನು ಮಾತ್ರ ಬರಲ್ಲ ನೋಡಿ, ಹೇಳಿರ್ತೀನಿ.
ಬೆಂಗ್ಳೂರಾಗ ಯಾತೈತೆ ಹೇಳು? ಹ್ಞೂ, ಹೋಗಿದ್ದಾರು ಹೋಗಿದ್ದಾರು ವಾಪಸ್ ಬರ್ತಾರೆ. ಇಲ್ಲೆಲ್ಲ ನಾವು ಎಲ್ಲ ನೋಡಿದ್ವಿ ಬೆಂಗ್ಳೂರಾಗ ಯಾತೈತತಿ. ಅಂಜಲಿ ಏನು ಬೆಂಗ್ಳೂರಿಗೆ ಹೋಗ್ತೀನಿ ಬೆಂಗ್ಳೂರಿಗೆ ಹೋಗ್ತೀನಿ ಅಂತ ಕುಣಿತಾಳಲ್ಲ.
ಹ್ಞೂ, ನೋಡಕ್ಕ, ನಾನು ಹೇಳಿದ್ದೀನಿ. ಯಾಕ ಇವ್ರ ತಂಗಿ ಹೋಗಿ ಅವ್ನು ಯಾವನ್ನ ಮದುವೆ ಆಗ್ಯವಳೆ. ಹ್ಞೂ, ಅವ್ನು ಹುಟ್ಟು ಲೋಪರ್ ನನ್ನ ಮಗ, ಹುಟ್ಟು ಲೋಪರ್. ಅದು ಹೆಂಗೆ ಹೆಂಗೆ ದುಡ್ದವನೋ, ಯಾರ ಯಾರಿಗೆ ಮೋಸ ಮಾಡಿ ಏನು ದುಡ್ದನೋ ಏನೋ ಗೊತ್ತಿಲ್ಲ. ಹುಟ್ಟು ಲೋಪರ್ ನನ್ನ ಮಗ ಅಂತನ್ನ ಮದುವೆ ಆಗಿರೋ. ಅವ್ರೊಂದಿಟ್ಟು ಮುಂದುವರೆದವ್ರೆ. ಹ್ಞೂ, ತಂಗಿನೂ ಅಕ್ಕ ಒಂದಿಟ್ಟು ಮುಂದುವರೆದವಳೆ. ಅಕ್ಕಯ್ಯ ಅಕ್ಕಯಿಂದೊಂದು ತಂಗಿದೊಂದು ಅಷ್ಟೇ. ಹ್ಞೂ, ಆ ತಂಗಿದೇನೆ ಜಾಸ್ತಿ ಹೇಳೋದು, ಅಕ್ಕಯಿಂದೇನು ಜಾಸ್ತಿ ಹೇಳಲ್ಲ. ಅವಳೊಂದಿಟ್ಟು ಮುಂದುವರೆದವಳೆ. ಅಕ್ಕೆ ಹೇಳ್ತಾಳೆ, ಅವ್ನು ಯಾವನ್ನ ಮದುವೆ ಆಗಿರೋಳು, ನಾನು ಅವೆಲ್ಲ ಕೇಳಲ್ಲ. ಹ್ಞೂ, ನೀನು ನಿನ್ನ ತಂಗಿ ದೊಡ್ಡಿದು ಅಂತ ಹೇಳಿ ನೀನು ಹೇಳ್ಕೊಬೋದು. ಹ್ಞೂ, ಯಾರೇನೇನು ಯಾರೇನು 10 ರೂಪಾಯಿ ಕೊಡಲ್ಲ. ಸುಮ್ಮನೆ ಹೋದ್ರಿ ನಾವೇನೋ ಅವ್ರು ತೆಗಿಸ್ಕೊಂಡ್ರು ನೀನು ಕೊಡೋದು ತಪ್ಪಲ್ಲ. ನಾನು ಮಾತ್ರ ಬರಲ್ಲ ಅಂಜಲಿ, ನೀನು ನನ್ನ ಬಲವಂತ ಮಾಡಬೇಡ, ಗಲಾಟೆ ಮಾಡಬೇಡ. ದಿನ ಹೇಳ್ತಾ ಇದ್ದೀನಿ ನಾನು ಬರಲ್ಲ, ನಾನು ಬೆಂಗ್ಳೂರಿಗೆ ಬರಲ್ಲ ಬೆಂಗ್ಳೂರಿಗೆ ಬರಲ್ಲ ಅಂತ ಹೇಳಿದ್ರು ನೀನು ಗಲಾಟೆ ಮಾಡ್ತಾ ಇದೀಯಾ. ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಹ್ಞೂ, ನಿನ್ನ ತಂಗಿ ಗಂಡ ಯಾವನಿಗೇನು ಮೋಸ ಮಾಡಿ ದುಡ್ದಾ ಇದ್ದಾನೋ ಏನೋ ಗೊತ್ತಿಲ್ಲ, ಅದನ್ನು ಇಲ್ಲಿ ದೊಡ್ಡದಾಗಿ ಹೇಳ್ಬೇಡ.
ಹ್ಞೂ, ನಮ್ಮ ತಂಗಿ ಸೆನಕ್ಕಿರೋದಕ್ಕೆ ನಿನ್ಗೆ ಒಟ್ಟುರಿ ಕಣೋ, ಒಟ್ಟುರ್ಕ ನೀನು. ಹ್ಞೂ, ಒಟ್ಟುರ್ಕ. ನಮ್ಮ ಅಯ್ಯಪ್ಪನಂತ ಒಟ್ಟುರ್ಕ ಇನ್ಯಾರು ಇಲ್ಲ ಕಣ ರುಕ್ಕ ಕಯ್ಯ. ಹ್ಞೂ, ಬೋಲ್ ಒಟ್ಟುರ್ಕ ನನ್ನ ಮಗ, ಬೋಲ್ ಒಟ್ಟುರ್ಕ ಒಟ್ಟುರ್ಕಂಡು ಹೋಗ್ತಾನೆ. ನನ್ನ ತಂಗಿ ಗಂಡ ಸೆನಕ್ಕ ಇದಾರಲ್ಲ, ಅದಕ್ಕೆ ಸಹಿಸ್ಕೊಂಬಕ್ಕಾಗಲ್ಲ ನೋಡಿ. ಹ್ಞೂ, ಒಟ್ಟುರ್ಕ ಅಂತಾನೆ. ಅಲ್ಲ, ಹಿಂಗೆಲ್ಲ ಮಾಡ್ಬೋದೇ ನೀನು? ಹಿಂಗೆಲ್ಲ ಮಾಡೋಕ್ಕಾಗಲ್ಲ ನಿನ್ನ ಕೈಲಿ. ಹಿಂಗೆಲ್ಲ ಮಾಡ್ತಾ ಇದೆಯಲ್ಲ, ಹಾಂ, ನಿನಗೆ ಸ್ವಲ್ಪ ಅರಿವಿರಬೇಕು.
ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ನಾನು ಇಲ್ಲೋಡು ತಿರ್ಗಾ ನಾನು ಹೆಚ್ಚಾಗಿ ಮಾತಾಡೋಕೆ ಹೋಗಲ್ಲ, ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ನಾನು ಏನೇ ಅಂದ್ರೂ ನಾನು ಬರಲ್ಲ ಅಷ್ಟೇನೆ. ನೀನು ಎಷ್ಟು ತಿಪ್ಪಟ್ರಾಗ ಹಾಕಿದ್ರೆ ನಾನು ಬರಲ್ಲ.
ಏನು ಮಾಡ್ತೀಯ ಇಲ್ಲಿ? ನನ್ನ ತಂಗಿ ನಮ್ಮ ಅಕ್ಕ ಇರಲ್ಲ, ನಾನು ಸರ ಮಾಡಿಸ್ಕೊಂಡವ್ರೆ, ನೆಕ್ಲೆಸ್ ಮಾಡಿಸ್ಕೊಂಡವ್ರೆ, ಎಷ್ಟು ಒಡವೆ ಮಾಡಿಸ್ಕೊಂಡವ್ರೆ. ನೀನು ಏನು ಮಾಡಿಸಿದ್ಯಾ ನನಗೆ? ಹಾಂ, ಏನು ಮಾಡಿಸಿದ್ಯಾ? ಇನ್ನು ನಿನ್ನ ಹಣೆ ಬರೋಕ್ಕೆ ನೀನು ಎಂದೆಂದು ನನಗೊಂದು ಸೀರೆ ಕೊಡ್ಸಿದ್ಯಾ, ಒಂದು ಡ್ರೆಸ್ ಕೊಡ್ಸಿದ್ಯಾ? ಡ್ರೆಸ್ ಹಾಕ್ಯಳಮ್ಮ ಅಂತ ಹೇಳಿ ಒಂದು ಡ್ರೆಸ್ ಕೊಡ್ಸಿದ್ಯಾ, ಒಂದು ಸೀರೆ ಕೊಡ್ಸಿದ್ಯಾ? ಹಾಂ, ಎಷ್ಟು ಇಷ್ಟು ದಿವಸ ಆಗೈತೆ ಎಲ್ಲ. ನಾನು ನನ್ನ ತಂಗಿನ ಮಾತು, ನಮ್ಮ ಅಕ್ಕನ ಮಾತು, ನಮ್ಮ ಅಕ್ಕನ ಸೀರೆ ಉಡ್ಕೊಂಡಿದ್ದೀನಿ, ನನ್ನ ತಂಗಿನ ಡ್ರೆಸ್ ಹಾಕೊಂಡಿದ್ದೀನಿ. ಬರೀ ಎಲ್ಲ ನಮ್ಮ ಅಕ್ಕ ತಂಗಿರವೇನೆ. ಹ್ಞೂ, ಎನ್ನೇ ಹಣೆ ಬರೋಕ್ಕೊಂದು ಸೀರೆ ಕೊಡ್ಸಿದ್ಯಾ ಹೇಳು ನರೇಂದ್ರಪ್ಪ ನೀನು? ಹಾಂ, ಅಲ್ಲ ನರೇಂದ್ರಪ್ಪ, ನೀನು ಮಾತಾಡಬೇಡ, ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಹ್ಞೂ, ನೀನು ಎಂದೊಂದು ಸೀರೆ ಕೊಡ್ಸಿದ್ಯಾ ನಿನ್ನ ಹಣೆ ಬರೋಕ್ಕೆ?
ಕೊಡಿಸ್ಲಿಲ್ವೇನೆ? ಹಬ್ದಾಗ ನಮಗೆ ಕೊಡಿಸ್ಕೊಂಬಂದಿದ್ದೀನಿ.
ಅಯ್ಯೋ, ನನ್ನ ತಂಗಿ ತಾಮತ್ ಕತ್ತಲ್ಲ ನಾನು. ಅವಳೆಂತೆಂಥ ಸೀರೆಗಳು ತಂಬ್ತಾಳೆ, ಹೆಂಗೆ ಇದ್ದಾರೆ. ನಾನೇ ಅವರೆಲ್ಲರಿಗೆ ನಾನು ಕೇಳಾಕಿರೋದು. ಅದಕ್ಕೆ ಅವರೆಲ್ಲರಿಗೆ ನಾನು ಒಂದಿಟ್ಟು ಕಡಿಯಾಗಿರಾಳಂದರೆ ನಾನೇ. ಅದಕ್ಕೆ ನಾವು ಹೋದರೆ ಬೆಂಗಳೂರಾಗ ಚೆನ್ನಾಗಿ ದುಡ್ದು ದುಡ್ಡು ಮಾಡ್ಬೋದು. ಹೇಳಿದರೆ ಕೇಳಲ್ಲ ನೀನು.
ನಿನ್ನ ತಂಗಿ ಗಂಡ ಅದು ಯಾವನಿಗೆ ಮೋಸ ಮಾಡಿ ಏನು ದುಡ್ದವನೋ ಏನೋ. ಹೋಗೇ ನಿನ್ನ. ಹ್ಞೂ, ಅದೇನು ಮೋಸ ಮಾಡಿದಾನೆ ಏನೋ. ಇಲ್ಲ ಅಂತ ಹೇಳ್ತೀನಿ, ನನ್ನ ತಂಗಿ ಚೆನ್ನಾಗಿ ದುಡ್ದೈದಾಳೆ, ನನ್ನ ತಂಗಿ ಗಂಡ ಚೆನ್ನಾಗಿ ದುಡ್ದೈದಾನೆ ಅಂತ. ಅವ್ನು ಯಾವನೋ ಮದುವೆ ಆಗಿ ಅವಳು ಚೆನ್ನಾಗಿ ದುಡ್ಡು ಮಾಡ್ಕೊಂಡವಳು ಅಷ್ಟೇ. ಹ್ಞೂ, ದುಡ್ಡುಗೋಸ್ಕರ ಅವ್ನು ಯಾವನ್ನೋ ಮದುವೆ ಆಗಿ ಅವಳು ಅಷ್ಟೇ ಅವಳು.
ನೀನು ಹಂಗೆಲ್ಲ ಮಾತಾಡಬೇಡ ನೋಡು ನನ್ನ ತಂಗಿ ಬಗ್ಗೆ. ಹ್ಞೂ, ಒಟ್ಟರ್ಗೆ ನನ್ನ ಮಗ ಒಟ್ಟರ್ಕ ಏನೇನೋ ಮಾತಾಡ್ತೀಯ. ಹ್ಞೂ, ಅವ್ರೊಂದಿಷ್ಟು ಚೆನ್ನಾಗಿರೋ ಸಹಿಸ್ಕೊಂಬಲ್ಲ ನೀನು. ಹೋಗು. ಹ್ಞೂ, ಅವಳು ಯಾರನ್ನೂ ಮದುವೆ ಚೆನ್ನಾಗಿರೋದನ್ನೇ ಮದುವೆ ಆಗಿ ಅವರೂ ದುಡಿತಾರೆ. ಹ್ಞೂ, ದುಡ್ದು ಮಾಡ್ಕೊಂಡಿರೋದು. ಯಾರೇ ನೀನು ಯಾರಿಗೇನು ಮೋಸ ಮಾಡಿಲ್ಲ. ಅದೇ ಹೋಗ್ತಾನೆ ಹೇಳಿರಿ. ಹ್ಞೂ, ಯಾತನ ಹೇಳಂಗಿಲ್ಲ. ಬಾ ಹೋಗೋಣ ಅಂತ ನಾನು ಗಲಾಟಿದ್ದೀನ, ಬೆಂಗ್ಳೂರ್ಗೋನ ಬೆಂಗ್ಳೂರ್ಗೋನ ಅಂತ. ಹ್ಞೂ, ಅಲ್ಲ, ನಾನು ಹಂಗಂದೆ ಎದ್ದಾಗಲಾಸಿ ಬತ್ತಿದ್ದ. ಅಯ್ಯೋ, ಅವಳು ತಂಗಿ ಗಂಡ ಯಾರಿಗೋ ಮೋಸ ಮಾಡಿ ದುಡ್ದವನೇ ಯಾವನ್ನ ಮದುವೆ ಆಗ್ಯಾವಳೆ ಅಂತ ಹೇಳ್ತಿದ್ನಪ್ಪ ನಿಂಗೆ ಗಂಡ. ಯಾರನ್ನಾಗಲಿ ಚೆನ್ನಾಗಿರೋದು ನೋಡ್ಬೇಕಿವ. ಹ್ಞೂ, ಹೆಂಗೆ ಅವ್ರು ಇಷ್ಟಪಟ್ಟಿದ್ರು, ಈಗ ಮದುವೆ ಆದರು. ಯಾರನ್ನ ಆಗಲಿ ಒಟ್ಟಿನಾಗ ಚೆನ್ನಾಗಿದ್ದಾರ, ಖುಷಿ ಪಡ್ಬೇಕು. ಹಿಂಗೆ ಚೆನ್ನಾಗಿದ್ದಾರಲ್ಲಪ್ಪ ಬಿಡಪ್ಪ ಅಂತೇಳಿ ಖುಷಿ ಪಡ್ಬೇಕು. ಇವನು ಮಟ್ಟರ್ಕ್ ನನ್ನ ಮಗ ಮಟ್ಟರ್ಕ ಮತ್ತು ಜಾಸ್ತಿ. ಹ್ಞೂ, ಅವ್ರು ಎಷ್ಟು ಚೆನ್ನಾಗಿ ನರೇಂದ್ರ ಮಾಮ ನರೇಂದ್ರ ಮಾಮ ಅಂತೇಳಿ ಎಷ್ಟು ಆಸೆ ಪಡ್ತಾರೆ ಗೊತ್ತೇ? ಹಾಂ, ಎಷ್ಟು ಆಸೆ ಪಡ್ತಾರೆ. ಆ ಆಸೆ ಪಡೋದ್ಕನ ಬೇಡವೆ? ಹಾಂ, ಎಷ್ಟು ಚೆನ್ನಾಗಿ ಬಟ್ಟೆ ಎಲ್ಲ ಕಳಿಸ್ತಾಳೆ ನನ್ನ ತಂಗಿ. ಹ್ಞೂ, ಬಟ್ಟೆ ಬರೀ ಅದು ಇದು ಮಸ್ತಾಗಿ ಕಳಿಸ್ತಾಳೆ. ಎಲ್ಲ ಕಳಿಸಿದ್ರು ಯಾತನೂ ಹೇಳಲ್ವಲ್ಲ. ಹಾಂ, ಬಿಡು, ನಿನ್ನ ತಂಗಿ ಒಳ್ಳೆಯವಳು, ಹೋಗೋಣ ಅಂತ ಹೇಳಿ ಒಂದು ಮಾತಾಡಲ್ವಲ್ಲ. ಹ್ಞೂ, ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಗೊತ್ತೇ? ಹಂಗೇನೆ ನನ್ನ ತಂಗಿ ನೋಡಿ ಎಷ್ಟು ಜೊತೆ ಬಟ್ಟೆ ಬೇಕಾದ್ರೆ ಕಳಿಸ್ತಾಳೆ. ಹಬ್ದಾಗೆ ಎರಡು ಜೊತೆ ಬಟ್ಟೆ ಹ್ಞೂ ಕಳಿಸಿರೋದು. ಹ್ಞೂ, ಇಕ್ಕ್ಯಾಮಲ್ಲ ಅಂತೈತಿ. ಹಾಂ, ಹೆಂಗೆ ಇನ್ನು ಮಾಡ್ತಾನೆ ಗೊತ್ತೇ? ಯಪ್ಪ, ಎಷ್ಟು ಸೆಡವು ಮಾಡ್ತಾನೆ. ಎರಡು ಜೊತೆ ಬಟ್ಟೆ ಕಳಿಸಿರೋದು ಹೊಸ ಎಂಥವು ದೊಡ್ಡ ಅಂಗಡಿಗೆ ಹೋಗಿ ತಗೊಂಬಂದಿರೋ ಕ್ವಾಲಿಟಿ ಚೆನ್ನಾಗಿರೋ ಬಟ್ಟೆ ಕಳ್ಸೋದವಳು. ಹ್ಞೂ, ನೀವು ಬೇಕಾದ್ರೆ ಈಗ ಫೋನ್ ಮಾಡಿ ಒಂದು ಐದು ಜೊತೆ ಬಟ್ಟೆ ಬೇಕಂದ್ರೆ ಈಗ ಕಳಿಸ್ತಾಳೆ. ಅಷ್ಟು ಅವಳ ಕೆಪಾಸಿಟಿ ಐತೆ, ಅಷ್ಟು ದುಡ್ಡು ಮಾಡಿ ಅಷ್ಟು ಚೆನ್ನಾಗಿದ್ದಾರೆ ಅವರು. ಹ್ಞೂ, ನನಗಂಗೆ ಹಬ್ಬಗಳ ಡ್ರೆಸ್ಸು ಸೀರೆ ಮಸ್ತಾಗಿ ಕಳಿಸ್ತಾಳೆ. ಹ್ಞೂ, ಯಾವ್ದಕ್ಕೆ ನೀನು ಕಮ್ಮಿ ಮಾಡಿಲ್ಲ ನನ್ನ ತಂಗಿ. ಇರ್ಬೋದು, ಅದೇ ಇವ್ರು ಒಳ್ಳೆ ಹುಟ್ಟಿ ಒಳ್ಳೆ ಬೆಳ್ಕೊಂಡವ್ರು, ಹೋಗಕ್ಕೆ ಇಷ್ಟಪಡಲ್ಲ. ಹ್ಞೂ, ಬಿಡತ್ತ, ಇನ್ನೇನು ಮಾಡೋಕ್ಕಾಗುತ್ತೆ. ಬೆಂಗ್ಳೂರಿಗೆ ಹೋಗೋಣ ಅಂತ ನನ್ನ ಗಂಡನ ಮೇಲೆ ಗಲಾಟೆ ಮಾಡಿದ್ರು ಕರ್ಕೊಂಡು ನಾನಂತೂ ಮದುವೆ ಆದಾಗಿಂದ ದಿನೇ ಇದೇಗಳು, ಹೋಗೋಣ ಹೋಗೋಣ ಅಂದ್ರೂ ಏನು ಮಾಡೋಣ? ಹ್ಞೂ, ಬಿಟ್ಟು ಹೋಗೋಕ್ಕಾಗಲ್ಲ, ಅನ್ಭವಿಸೋಕ್ಕಾಗಲ್ಲ ನಮ್ಮಂಗೆ ಇದ್ದೀನಿ. ನೋಡ್ತಾ ಇರಿ, ನೆನನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.